ಎಲ್ರಿಗೂ ನಮಸ್ತೆ. TV ನೋಡ್ತಾ ಇದ್ದೀರಲ್ಲ, ಬೇಕ್ರಿ, ಕಾಂಡಿಮೆಂಟ್ಸು, ತರಕಾರಿ ವ್ಯಾಪಾರಿಗಳಿಗೆ ಎಂಥ ಪರಿಸ್ಥಿತಿ ತಂದಿಕ್ಬಿಟ್ರು ಸರ್ಕಾರದವರು. ನೆಕ್ಸ್ಟ್ ಟಾರ್ಗೆಟು ನಾವೇ, drivers, auto drivers, cab drivers. ಯಾಕೇಳಿ ನಾವು UPI ಬಳಸ್ತೀವಿ, ಮರಿಬೇಡಿ. ಇನ್ನು 3 ವರ್ಷ ನಮಗೆ ಬರುತ್ತೆ. ದಯವಿಟ್ಟು ಈ ಕ್ಷಣದಿಂದ ನಾನು ನನ್ನ ಆಟೋದಲ್ಲಿ ಪ್ರತಿಯೊಬ್ಬ ಆಟೋದಲ್ಲಿ ಹತ್ತೋ ಪ್ರತಿಯೊಬ್ಬರಿಗೂ, ಮೇಡಮ್, ಸರ್, ನೆಕ್ಸ್ಟ್ ಟೈಮ್ ಇನ್ನು ಯಾವುದೇ ಗಾಡಿ ಹತ್ತಿದ್ರು ಫೋನ್ಪೇ, ಗೂಗಲ್ ಪೇ ಮಾಡಬೇಡಿ, ಕ್ಯಾಶೇ ಕೊಡಿ ಅಂತ ನಾನು ಹೇಳ್ತೀನಿ. ನೀವು ಕೂಡ ಹೇಳಿ. ಆದಷ್ಟು UPIನ ಕಮ್ಮಿ ಬಳಸಿ ಕಿತ್ತು ಬಿಸಾಕೋಣ. ಯಾಕಂದರೆ ಇವಾಗ ನೋಡಿ, ನನ್ನ ಸ್ನೇಹಿತರು ಒಬ್ಬ 15,000 ರೂಪಾಯಿ ಕಳಿಸ್ದ ನನಗೆ. ಮಗ, ನಾನು ಅಕೌಂಟ್ ಸರ್ವರ್ ಪ್ರಾಬ್ಲಮ್ ಐತೆ ಕಣ, ಕಳಿಸ್ತೀನಿ, ಕಳಿಸ್ಬಿಡ ಅಂತ ಕಳಿಸ್ದೆ. ಅದು ಕೂಡ ಅಲ್ಲಿ ಆ್ಯಡ್ ಆಗುತ್ತೆ ಟ್ಯಾಕ್ಸಲ್ಲಿ. ಯಾಕೆ ಬೇಕಿಂಥ ಪರಿಸ್ಥಿತಿ? ಫಸ್ಟ್ ಹೆಂಗಸ್ರಿಗೆ ಹೇಳಿ, ಅವ್ನು ಕೊಟ್ಟಿರೋ 2,000 ರೂಪಾಯಿನ ಕಿತ್ತು ಅವ್ನ ಮುಖದ ಬಿಸಾಕಕ್ಕೆ. 2,000 ರೂಪಾಯಿ ಕೊಟ್ಬಿಟ್ಟು 20,000 ರೂಪಾಯಿ ಕಿತ್ಕೋತಾವ್ರೆ. ಗೃಹಲಕ್ಷ್ಮಿನ ಕಳಿಸಿ ಧನಲಕ್ಷ್ಮಿನ ಕಿತ್ಕೋತಾವ್ರೆ. ಯಾರಿಗೂ ಅರ್ಥ ಆಯ್ತಾ ಇಲ್ಲ. TAX ಅಲ್ಲ, 200 ರೂಪಾಯಿ 300 ರೂಪಾಯಿ ಲಾಭ ಇರ್ತದು ಬೇಕ್ರಿ ಅವ್ರಿಗೆ. ಲಕ್ಷಾಂತರ ರೂಪಾಯಿ TAX ಅಂದರೆ ಹಿಂಗೆ. ಇಲ್ಲಾಂದ್ರೆ ಯಾವ TAX ಬೇಡ, ಪ್ರಾಫಿಟ್ TAX ಅಂತ ಹಾಕಿ. ಯಾವ ಒಬ್ಬ ಮನುಷ್ಯ ಬಿಸ್ನೆಸ್ ಎಲ್ಲ ಶುರು ಮಾಡಿ ಒಂದು 40-50 ಲಕ್ಷ ಲಾಭ ಇರ್ತೈತಾನ, ಅವ್ನ ಹಾಕಿ TAX. ಆ ರೀತಿ ಅದು ಮಾಡಿ. ಇಲ್ವಾ, ಏನೋ ಒಂದು ಶುರು ಮಾಡಿದ್ರೆ ಅದನ್ನ ತಿಳಿಸಿ. ಏನೋ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಒಂದು ಸ್ಕೂಲ್ಗೆ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ ಅನ್ಕೊಳ್ಳಿ, ಅಲ್ಲಿ ತಿಳಿಸ್ತಾರೆ, ನಿಮ್ಮ ಟೈಮಿಂಗ್ಸ್ ಹಿಂಗೆ ಇರುತ್ತಪ್ಪ, ಭಾನುವಾರ ರಜಾ ಇರುತ್ತಪ್ಪ, ಒಂದು ವರ್ಷ ದುಡಿದ್ರೆ ಈ ಸಂಬಳಪ್ಪ, ಇನ್ಕ್ರೀಸ್ ಮಾಡ್ತೀವಪ್ಪ ಸಂಬಳ, ದಿನ ತಿಂಗಳಿಗೆ ದಿನ ರಜಾ ಇರುತ್ತಪ್ಪ ಅಂತ ತಿಳಿಸ್ಬೇಕು. ಇವರು ಏನು ತಿಳಿಸ್ತಾನೆ ಸಡನ್ನಾಗಿ TAX ಕಟ್ಟಿ ಅಂದರೆ ಹೆಂಗೆ ಕಟ್ತಾರೆ? ಅದು ಅವ್ರ ಶಾಪ, ಅವ್ರ ನೋವೆಲ್ಲ ಸುಮ್ಮನೆ ಬಿಡಲ್ಲ ನಿಮ್ಮನ್ನು. ಇನ್ನೂ ಜೀವನ ಇಷ್ಟಿರಲ್ಲ, ಆಸ್ಪತ್ರೆ ಒಂದು ಐತೆ. ಅವ್ರ ಶಾಪ ಅವ್ರ ನೋವು ತಟ್ಟಿದ್ರೆ ಯಾರು ಇದಕ್ಕೆ ಕಾರಣ ಆಗಿರ್ತಾರಲ್ಲ ಅವರೆಲ್ಲ ಸಾಯ್ಬೇಕಾರೆ ಒದ್ದಾಡಬೇಕು, ಹಂಗೆ ಸಾವು ಬರುತ್ತೆ, ನೆಮ್ಮದಿ ಸಾವು ಅಂತ ಬರಲ್ಲ. ದಯವಿಟ್ಟು ಜನರ ಜೀವನ ಜೊತೆ ಆಟ ಆಡಬೇಡಿ. ಎಲ್ಲರೂ ಒಳ್ಳೆಯದಾಗಲಿ. Thank you.